ನಮಸ್ಕಾರ, ನಾನು ಶೋಭಾ. Comfort ನಾವು ಬಟ್ಟೆಗೆ ಮಾತ್ರ ಬಳಸ್ತೀವಲ್ಲ, ಆದರೆ ರೇಷನ್ ರೈಸ್ಗೂ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ನೋಡಿ, ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ನೋಡಿ, ಬಾಟಲ್ಸು ಮತ್ತು ಲಂಚ್ ಬಾಕ್ಸ್ ಎಲ್ಲ ನಾವು ವಾಶ್ ಮಾಡಿದ್ರೂ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಅವು ಫುಲ್ ಡ್ರೈ ಆದಮೇಲೆ ವಾಶ್ ಮಾಡಿದ್ಮೇಲೆ ಒಂದೊಂದು ಏಲಕ್ಕಿ, ಗ್ರೀನ್ ಏಲಕ್ಕಿ ಅದರೊಳಗಡೆ ಸೇರಿಸ್ಬಿಟ್ಟು ಮುಚ್ಚಳ ಹಾಕಿ ಇಟ್ಬಿಡಬೇಕು. ಹಿಂಗೆ ಮಾಡೋದ್ರಿಂದ ಒಬ್ಬೊಬ್ಬರು ಬಾಟಲ್ಸಲ್ಲಿ ಮತ್ತು ಲಂಚ್ ಬಾಕ್ಸಲ್ಲಿ ಸ್ಮೆಲ್ ಬರುತ್ತಂತ ಅಂತಾರಲ್ಲ, ಹಂಗೆ ಸ್ಮೆಲ್ ಬರಲ್ಲ. ಬೇಕಾದರೆ ಟ್ರೈ ಮಾಡಿ. ಇನ್ನು ಬೇಸಿಗೆಗೆ ನಾವು ತುಂಬ ನಿಂಬೆಹಣ್ಣು ತಂದು ಸ್ಟೋರ್ ಮಾಡ್ತೀವಲ್ಲ, ಜಾಸ್ತಿ ದಿನ ಫ್ರೆಶ್ ಆಗಿರಬೇಕಂದ್ರೆ ನೀವು ಸ್ಟೋರ್ ಮಾಡೋವಾಗ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲು ನೀಟಾಗಿ ಅಪ್ಲೈ ಮಾಡಬೇಕು. ಎಷ್ಟು ನಿಂಬೆಹಣ್ಣು ತಂದಿರ್ತೀರಲ್ಲ ಅಷ್ಟು ನಿಂಬೆಹಣ್ಣಿಗೂ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಎರಡರಿಂದ ಮೂರು ವಾರ ಫ್ರೆಶ್ ಆಗಿರುತ್ತೆ. ಮಕ್ಕಳು ತಿನ್ನೋ gems ಪ್ಯಾಕೆಟ್ಸ್ ಬಿಸಾಕ್ತಾ ಇದ್ದೀರಾ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಲಾಸ್ಟ್ ಎಡ್ಜಸ್ಸು ಕಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಮಡಚಬೇಕು, ಈಕ್ವಲ್ ಆಗಿ ಬರಬೇಕಲ್ವ ನಮಗೆ, ಅದಕ್ಕೆ ಮಡಚ್ಬಿಟ್ಟು ಲಾಸ್ಟ್ ಎಡ್ಜಸ್ ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಮತ್ತು ಓಪನ್ ಮಾಡಿದ್ದೀನಿ. ಲಾಸ್ಟ್ ಒಂದು ಸೈಡ್ ಕಟ್ ಮಾಡಬೇಕು, ಓಪನ್ ಆಗೋದಕ್ಕೆ ಒಂದು ಇನ್ನೊಂದು ಸೈಡ್ ಹಂಗೆ ಇರಬೇಕು. ಒಂದು ಸೈಡ್ ಕಟ್ ಮಾಡಿಬಿಟ್ಟಿದ್ದೀನಿ. ಮತ್ತೆ ಮಡಚ್ಬಿಟ್ಟು ಟ್ರಯಾಂಗಲ್ ಥರ ನೋಡಿ, ಸೇಮ್ ಹಂಗೆ ಮಡಚ್ಬಿಟ್ಟು ಕಟ್ ಮಾಡಿಬಿಡಿ. ಇದು ಪಾಕೆಟ್ ಥರ ಇರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಡೈಲಿ ಬುಕ್ಸ್ ಓದ್ತೀವಲ್ಲ, ದೇವ್ರದ್ದು ಹಂಗೆ, ಇಲ್ಲ ಮಕ್ಕಳೇ ಆಗಲಿ ಬೇರೆ ಬೇರೆ ಬುಕ್ಸ್ ಓದುವಾಗ ನಮಗೆ ಯಾವ ಪೇಜಲ್ಲಿ ಓದಿರ್ತೀವಿ ಅಂತ ನೆಕ್ಸ್ಟ್ ಡೇ ಗೊತ್ತಾಗಲ್ಲ. ನಾವು ಆ ಪೇಜ್ಗೆ ಹಿಂಗೆ ಹಾಕಿಟ್ಬಿಟ್ರೆ ನೆಕ್ಸ್ಟ್ ಡೇ ನಮ್ಗೆ ಗೊತ್ತಾಗುತ್ತೆ ನಾವು ಇದೇ ಪೇಜ್ ಓದಿದ್ದೀವಿ ಅಂತ. ಟ್ರೈ ಮಾಡಿ ನೋಡಿ. ರೇಷನ್ ರೈಸ್ ತಗೊಂಡಿದ್ದೀನಿ. ಒಂದು ಟಿಶ್ಯೂ ಪೇಪರ್ ಒಳಗಡೆಗೆ ಒಂದು ಸ್ವಲ್ಪ ರೇಷನ್ ರೈಸು, ಒಂದು ಸ್ವಲ್ಪ Comfort, ಅದ್ರ ಮೇಲೆ ಇನ್ನು ಸ್ವಲ್ಪ ರೈಸ್ ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಡಿ. ಮತ್ತು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಂಗೆ ಮಡಚ್ಬಿಟ್ಟು ಒಂದು ಪಾಕೆಟ್ ಮಾಡ್ಕೋಬೇಕು, ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು. ಇಲ್ಲ ನಮ್ಮ ಮನೇಲಿ ಟಿಶ್ಯೂ ಪೇಪರ್ ಇಲ್ಲ ಅನ್ನೋರು ಕಾಟನ್ ಬಟ್ಟೆ ಬೇಕಾದರೂ ತಗೋಬೋದು. ಇನ್ನೂ ಒಂದು ಪಾಕೆಟ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ರೈಸು ಮತ್ತು ಕರ್ಪೂರ, ದೇವ್ರ ಪೂಜೆಗೆ ಬಳಸ್ತೀವಲ್ಲ, ಎರಡು ಕರ್ಪೂರ ಪುಡಿ ಮಾಡಿ ಸೇರಿಸಿದ್ದೀನಿ. ಶ್ರೀಗಂಧ ಪುಡಿ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಪಾಕೆಟ್ ಮಾಡ್ಕೋಬೇಕು. ಇದನ್ನು ಎರಡೂ ಪಾಕೆಟ್ ನೀವು ಎಲ್ಲೆಲ್ಲಿ ಇಡಬೇಕಂತ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಿಂಗೆ ಪಾಕೆಟ್ಸ್ ಮಾಡಿ ಇಡೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ. ಮತ್ತು ನಾವು ಕರ್ಪೂರ ಎಲ್ಲ ಸೇರಿಸಿರ್ತೀವಲ್ಲ, ಜಿರಳೆ ಹಲ್ಲಿ ಓಡಾಡೋದಿಲ್ಲ. ಬನ್ನಿ ಎಲ್ಲಿಡ್ಬೇಕಂತ ತೋರಿಸ್ತಾ ಇದ್ದೀನಿ. ಕಿಚನಲ್ಲಿ ಈ Comfort ಹಾಕಿರ್ತೀರಲ್ಲ, ಅದನ್ನು ಕಿಚನಲ್ಲಿ ಬಾಕ್ಸ್ ಹತ್ರ ಇಡಿ. ಕಿಚನಲ್ಲಿ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನಿಮ್ಮ ಬಟ್ಟೆಗಳಿಡ್ತೀರಲ್ಲ ಬೀರುವಲ್ಲಿ ಈ ಕರ್ಪೂರ ಹಾಕಿರೋ ಪಾಕೆಟ್ ಇಡೋದ್ರಿಂದ ಜಿರಳೆ ಹಲ್ಲಿ ಬರಲ್ಲ. ಟ್ರೈ ಮಾಡಿ. ಒಂದು ಸ್ವಲ್ಪ ಕಾಟನ್ ತಗೊಂಡಿದ್ದೀನಿ, ಒಂದು ಸ್ವಲ್ಪ Comfort ಸೇರಿಸ್ಕೊಬಿಡಿ. ತೆಂಗಿನ ಚಿಪ್ಪಲ್ಲಿ ಇಕ್ಕಬೇಕು. ಇನ್ನೂ ಒಂದು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಇನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇದನ್ನು ನಿಮ್ಮ ಬಾತ್ರೂಮಲ್ಲಿ ಇಡಬೇಕು. ಬಾತ್ರೂಮಲ್ಲಿ ನಾವು ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ಹಂಗೆ ಬರಬಾರ್ದು ಅಂದರೆ ಇದನ್ನ ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ.
ವೇಸ್ಟ್ ಬಾಟಲ್ದು ಕೆಳಗಡೆ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. Baking soda one tablespoon, Comfort ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಟಿಶ್ಯೂ ಪೇಪರ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಟಿಶ್ಯೂ ಪೇಪರ್ ಇಲ್ಲ ಅನ್ನೋರು ತೆಳುವಾಗಿರುತ್ತಲ್ಲ ಕಾಟನ್ ಬಟ್ಟೆ, ಅದನ್ನು ಬೇಕಾದರೆ ಕಟ್ ಮಾಡಿ ಹಾಕ್ಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಸೇಫ್ಟಿ ಪಿನ್ನಲ್ಲಿ ಸ್ವಲ್ಪ ಹೋಲ್ಸ್ ಮಾಡಿಬಿಡಿ. ಇದನ್ನು ನಿಮ್ಮ ಹಾಲಲ್ಲಾಗಲಿ ರೂಮಲ್ಲಾಗಲಿ ಇಡೋದ್ರಿಂದ ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಇದನ್ನು ನೀವು ಒಂದು ಹದಿನೈದು ದಿನಕ್ಕೆ ಒಂದು ಟೈಮು ಚೇಂಜ್ ಮಾಡ್ತಾ ಇರಬೇಕು, ಆವಾಗಲೇ ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಇದನ್ನು ಟ್ರೈ ಮಾಡಿ. ಮನೆ ಒರೆಸುವಾಗ ನಾವು ಒಂದು ಸ್ವಲ್ಪ Comfort ಸೇರಿಸ್ಬಿಟ್ಟು ಮನೆ ಒರೆಸೋದ್ರಿಂದ ಒಂದೊಳ್ಳೆ ಸ್ಮೆಲ್ಲು ಇರುತ್ತೆ, ಟೈಲ್ಸು ಒಂಥರ ಪಳಪಳ ಅಂತ ಹೊಳಿತಾ ಇರುತ್ತೆ. ನಾನು ಹೇಳಿರೋ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತೋ ಪ್ಲೀಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.